ಕಲ್ಯಾಣ ಕರ್ನಾಟಕ ರೈತ ಪರ, ದಲಿತ ಪರ, ಕನ್ನಡ ಪರ, ಕಾರ್ಮಿಕರ ಪರ, ಮಹಿಳಾ ಪರ ಅತ್ಯಂತ ಒಂದು ದೊಡ್ಡ ಗಾತ್ರದ ಕಲಬುರಗಿ ಬಂದನ್ನ ನಾವು 13ನೇ ತಾರೀಕು ಮಾಡ್ತಾ ಇದ್ವಿ. 13ನೇ ತಾರೀಕು ಬಂದ್ ಮಾಡಿದ್ರೆ ನಮಗೆ HKCCದವರಾಗ್ಲಿ, ವೈನ್ ಶಾಪ್ದವರಲ್ಲಿ, ಬಸ್ನವರಲ್ಲಿ, ವಿವಿಧ ಸಂಘಟನೆಗಳು ನಮಗೆ ಸಂಪೂರ್ಣವಾಗಿ ಬೆಂಬಲ ಕೊಟ್ಟಿದ್ದಾರೆ. ನಾವು ಅವತ್ತು ಆ ದಿನ ಬಸ್ ಬಂದಿರ್ತದೆ, ಬಹುಶಃ 13ನೇ ತಾರೀಕು ಬಸ್ ಬಂದಿರೋದ್ರಿಂದ ದಯವಿಟ್ಟು ಗ್ರಾಮೀಣ ಪ್ರದೇಶದಲ್ಲಿ ಬರ್ತಕ್ಕಂಥ ಜನರು ನಾವು ಅಪೀಲ್ ಹೋಗ್ತಾ ಇದೀವಿ, ವಿನಂತಿ ಇದೆ, ಹೋರಾಟ ಮಾಡೋರು ಮಾತ್ರ ಅಲ್ಲಿಗೆ ಬರ್ಬೇಕು, ಇಲ್ಲಿ ಬರ್ಬೇಕು. ಆದ್ರೆ ಅನ್ಯ ರೀತಿಯ ಸುಮ್ಮ ತಮ್ಮ ಕೆಲಸ ಆದ ಬಂದ್ರೆ ಅವ್ರಿಗೆ ತಾಪತ್ರೆ ಆಗ್ಬಾರ್ದು, ಅವ್ರಿಗೆ ಲಾಸ್ ಮಾಡ್ತಕ್ಕಂಥ ವ್ಯವಸ್ಥೆ ನಮ್ಗಿಲ್ಲ. ತಕ್ಷಣ ಏನದ, ನಾವು ಇವತ್ತಿನ ದಿವಸ ಬಹಳ ಅತ್ಯಂತ ಅತ್ಯಂತ ಮಹತ್ವದ ಒಂದು ಕಲಬುರಗಿ ಬಂಧನ ಮಾಡ್ತೇವೆ. ಐತಿಹಾಸಿಕ ಬಂಧನ ಆಗ್ತದ ಅವತ್ತಿನ ದಿವಸ. ದಯವಿಟ್ಟು ಈ ಬಂದ ಸರ್ಕಾರ ಕಿವಿ ಮುಟ್ಟಬೇಕಾಗ್ಯದ, ಕಿವಿ ಹಿಡಿಬೇಕಾಗ್ಯದ. ಜಿಲ್ಲಾ ಆಡಳಿತ ಸಂಪೂರ್ಣ ವಿಫಲದ. ನಾವು 11 ದಿನ ಕಡ ರಾತ್ರಿ ಆಗಲೂ ಅಲ್ಲಿ ಕೂತರು ಕೂಡ ಯಾರು ಆ ಶಾಸಕರು ಬಂದಿಲ್ಲ, ಆಮೇಲೆ ಕಾಂಗ್ರೆಸ್ಸಿನ ಶಾಸಕರಿಲ್ಲ, ಸರ್ಕಾರ ಶಾಸಕರಿಲ್ಲ, DC ಇಲ್ಲ, AC ಇಲ್ಲ, ಯಾರ್ಯಾರು ಒಬ್ರು ಬಂದಿಲ್ಲ. ನಾವು 10 ದಿನ ರಾತ್ರಿ ಹಗಲು ಅಲ್ಲಿ ಅನ್ನೋದು ಸತ್ಯಾಗ್ರಹ ಮಾಡ್ತಾ ಇದೀವಿ. ಈ ಸರ್ಕಾರ ಕಿವುಡದ, ಕುಡ್ಡದ ಮತ್ತ ಅತ್ಯಂತ ಈ ರೈತನ ಮೇಲೆ ಗದಾಪರ ಮಾಡ್ತಕ್ಕಂಥದ್ದು, ರೈತರು ಮೋಸ ಮಾಡ್ತಕ್ಕಂಥ ಯಾವ್ದಾರ ಸರ್ಕಾರ ಇದ್ರೆ ಇದು ಕಾಂಗ್ರೆಸ್ ಸರ್ಕಾರದ ಮತ್ತು ಜಿಲ್ಲಾ ಆಡಳಿತ.
ಅನುಮತಿ ಕೊಟ್ಟರೆ ಬಂದ್?
ನಮಗೆ ಅನುಮತಿ ನಮಗೆ ಅದಕ್ಕೆ ಬೇಕು? ನಾವು ರೈತರು ಅನ್ನ ಹಾಕ್ತಕ್ಕಂಥವ್ರು, ಅವ್ರ ಯಾಕೆ ಅನುಮತಿ ಕೊಡ್ಬೇಕು ಅಂತಕ್ಕಂಥ ಪ್ರಶ್ನೆ ಇದೆ ಇವತ್ತು.
ಇಲ್ಲ, ಬಂದ್ ಸಂಬಂಧ ಮನವಿ ಕೊಟ್ರೆ ಜಿಲ್ಲಾ
ನಾವು ಜಿಲ್ಲಾ DC ಅವರಿಗೆ ಮನವಿ ಕೊಟ್ಟಿದ್ದೇವೆ, ಕಮಿಷನರ್ ಕೊಟ್ಟಿದ್ದೇವೆ, SP ಕೊಟ್ಟಿದ್ದೆವು, ಮತ್ತ ನಮ್ಮ ಭಾಗದಲ್ಲಿ ಬರುತ್ತ ರಿಂಗ್ ರೋಡ್ ಬಂದಿರತಕ್ಕಂತ ಯೂನಿವರ್ಸಿಟಿ ಕೊಟ್ಟಿದ್ದೆವು, ಇಲ್ಲಿ ಚೌಕ್ ಪೊಲೀಸ್ ಸ್ಟೇಷನ್ ಕೊಟ್ಟಿದ್ದೆವು, ಬ್ರಹ್ಮಪುರ್ ಪೊಲೀಸ್ ಸ್ಟೇಷನ್ ಕೊಟ್ಟಿದ್ದೆವು, ಮತ್ತು ಗ್ರಾಮೀಣ ಪೊಲೀಸ್ ಸ್ಟೇಷನ್ ಎಲ್ಲರಿಗೂ ಏನದ ನಾವು ಮನವಿ ಕೊಟ್ಟಿದ್ದೆವು. ನಾವು ಬಂದಿರ್ತದ, ಅಹಿತಕರ ಘಟನೆ ಯಾವ್ದು ನಡೆಯಂಗಿಲ್ಲ. ನಾವು ಶಾಂತಿಯುತ ಕಲಬುರಗಿ ಬಂದ್ ಮಾಡ್ತೇವೆ. ಏನಾದ್ರೂ ಅಹಿತಕರ ಘಟನೆ ಆದ್ರೆ ಪೊಲೀಸ್ನವರು, ಜಿಲ್ಲಾಡಳಿತ ಅಂತ ಹೇಳಿದ್ವಿ.
ವಿವಿಧ ಸಂಘಟನೆಗಳು ಅದಕ್ಕೆ ವಿಶ್ವಾಸ ತಗೊಂಡ್ ಮಾಡತ್ತೀರ?
ಎಲ್ಲ ಎಲ್ಲಾ ವಿವಿಧ ಸಂಘಟನೆಗಳು ಸಂಪೂರ್ಣವಾಗಿ ಬಂದ್ ಕೊಟ್ಟರು.
ಅವ್ರಿಗೆ ಭರವಸೆ ಕೊಟ್ಟಾರ?
ಅವ್ರನ್ನೂ ನಮಗೆ ಏನ್ ಹೇಳಿದರೆ ನಾವು ಸ್ವತಃ ಬರ್ತೇವೆ ಅಂತಕ್ಕಂಥದ್ದು. ಅವರು ಸ್ವ ಇಚ್ಛೆಯಿಂದ ಅಲ್ಲಿ ವೇದಿಕೆ ಮೇಲೆ ಬರ್ತಾ ಇದ್ದಾರೆ. ಪ್ರತಿದಿನ 3-4 ಸಂಘಟನೆದವರು ಬಂದು ಅಲ್ಲಿ ಚರ್ಚೆ ಮಾಡ್ತಾ ಇದ್ದಾರೆ, ಚರ್ಚೆದಾಗ ಭಾಗವಹಿಸಿದ್ದಾರೆ. ಸಕ್ರಿಯವಾಗಿ ಏನದ ಕಲಬುರಗಿ ಬಂದ್ ಮಾಡೋಣ ಅಂತಕ್ಕಂಥ ಅವ್ರು ಹೇಳಿದ್ದಾರೆ. ಮುಖ್ಯ ಬೇಡಿಕೆ ಅಂದ್ರೆ ನಾವು ಈಗಾಗಲೇ 10-11 ಸತತವಾಗಿ ನಾವು ಬೇಡಿಕೆ ಇದ್ದೇವೆ. ಒಂದು ಸಾಲ ಮನ್ನಾ ಮಾಡಬೇಕು, ಇನ್ನೊಂದು ಹಸಿ ಬರ ಘೋಷಣೆ ಮಾಡಬೇಕು, ಪ್ರತಿ ಎಕರೆಗೆ 25,000 ರೂಪಾಯಿ ಪ್ರತಿ ರೈತನಿಗೆ ಕೊಡ್ಬೇಕಂತಕ್ಕಂಥ ನಮ್ಮ ಬೇಡಿಕೆ. ಇವು ಮೇನ್. ಶಿಕ್ಷಣದಲ್ಲಿ ಇವತ್ತ ಶಿಕ್ಷಣದಲ್ಲಿ ಶಾಲಾ ಶುಲ್ಕ ಏನದ ಅದು ಎರಡನೇ ಕಂತಿನ ಏನದ ಸಂಪೂರ್ಣ ಮನ್ನಾ ಮಾಡಬೇಕು. ಯಾಕಂದ್ರೆ ಇಂಥ ಪರಿಸ್ಥಿತಿಯಲ್ಲಿ ರೈತರಿಗೆ, ಆ ರೈತನ ಮಕ್ಕಳಿಗೆ ಫೀಸ್ ಕಟ್ಟೋದು ಆಗೋದಿಲ್ಲ. ಇದನ್ನ ಅರ್ಥ ಮಾಡ್ಕೋಬೇಕು. ವಿಶೇಷವಾಗಿ ಕಲಬುರಗಿ ಜಿಲ್ಲೆಯ ಏನು ವಿದ್ಯಾವಂತ ವಿದ್ಯಾರ್ಥಿಗಳಿದ್ದೀರಿ, ತಾವು ಕೂಡ ಕೈ ಜೋಡಿಸ್ಬೇಕು. ನಿಮ್ ಪರವಾಗಿದ್ದೇವೆ ನಾವು, ನಮ್ ಕೈ ಜೋಡಿಸ್ಬೇಕಂತಕ್ಕಂಥದ್ದು ಕೆಲವು ವಿದ್ಯಾರ್ಥಿಗಳಿಗೂ ಕೂಡ ನಾವು ಕರೆ ಕೊಡ್ತಾ ಇದ್ದೀವಿ.